ಆರಾಮಿದ್ದೀರಿ? ಕುನ ಹಿಡಿದ್ರಿ?
ಹಾಂ,
ಯಾರಿದ್ದೀನಿ?
ಅವತ್ತು ಗ್ರಾಪ ಇದು ಫೋಟೋ ಇದು ಮಾಡಿ ಬಿಟ್ಟಿಲ್ಲ. ಹಾಂ ಹಾಂ,
ನಿಮಗೆ ನಿಮ್ಗೆ ಹೆಂಗೆ ಕುನ ಆಯಿತು? ವಿಡಿಯೋ ಬಿಟ್ಟಿದ್ದು ನಿಮ್ಗೆ ಹೆಂಗೆ ಕುನ ಆಯಿತು?
ಅಯ್ಯ ಎಲ್ಲ ಬೊಕ್ಕ ಮಂದಿ ಟಿ ಇದು ಮೊಬೈಲ್ದವ್ರು ಹೇಳ್ದಾರೆ ಬೊಕ್ಕ ಮಂದಿ.
ಬೊಕ್ಕಳ ಮಂದಿ ಬಂದು ಹ್ಞೂ
ಏನರ ಒಂದು ಸಾತ್ ಆಟ್ ಇದು ಮ ಆಟ್ ಲಾಕ್ ಮಂದಿ ನೋಡ್ಯಾರ ನಿಮ್ಮ ಇದು.
ಹಾಂ, ಏನರ ಬಂದು ತೊಗೊಂಡಾರ ನಿಮ್ಮಲ್ಲೆಲ್ಲ?
ಯಾರು ರೀ?
ಅವರೇ ಯಾರು ಹೇಳ್ಯಾರಲ್ಲ ಅವ್ರು ಬಂದು ಏನಾರ ಖರೀದಿ ಮಾಡ್ಯಾರ ನಿಮ್ಮಲ್ಲಿ?
ಹ್ಞೂ, ಏನು ಏ ಮಮ್ಮ ಅವರಿಗೆಲ್ಲ ಪುಕ್ಸಟೆ ಕೊಟ್ಟಿಲ್ಲ, ನಮಗೆ ಕೊಡಲ್ಲೇನು? ನಿನಗೆ ಪಾಂಚ್ ರೂಪಾಯಿ ಕೊಟ್ಟಾರಂತವ್ರು ಅಂತೇಳಿ ಹೇಳ್ತಾರೆ.
ಹಾಂ
ಮತ್ತೆ ಉಲ್ಟಾ ಅವ್ರು ಏನಾರ ತಿಂದೋಯ್ತೋ ನೋಡಿಕಂತಾವ್.
ಹಾಂ, ಎಲ್ಲ ಈ ದೊಡ್ಡದು ಮಾಡ್ಕೊಂಡಿರೇನು?
ಹ್ಞೂ ರೀ, ಹಾಂ
ದೊಡ್ಡ ಎಲ್ಲ ಸಾಮಾನು ಬೊಕ್ಕಳು ತಂದಿರಿ?
ಹ್ಞೂ ರೀ, ಖರೀದಿ ಮಾಡಿದಾರೆ ನೀವು.
ಹಾಂ, ನಡ್ಲತ್ತದ ಚಲ ನಡ್ಲತ್ತದ ಕಮ್ಮದ?
ಏನಿಲ್ಲ ರೀ, ದಂಧ ಕಮ್ಮವ. ಹ್ಞೂ, ಏನು ದಂಧ ನಡೆಯಲ್ಲ ಅಂತ ಒಂದು ಖರೀದಿ ಗಿರಾಕಿ ಮಂದಿ ಕಮ್ಮದ.
ಯಾಕ ಏನಾಗ್ಯದ? ಹಾಂ ಹಾಂ, ಇದು ಇನ್ನೊಂದು ಸ್ವಲ್ಪ ದೊಡ್ಡದು ಮಾಡ್ರಿ ಇದಕ್ಕೆ.
ಹಣನೂ ಬೇಕಲ್ರಿ.
ಏಟ್ ಬೇಕತ್ತದ ದೊಡ್ಡದು ಮಾಡ್ಲಕ್ಕ?
ಹಣ ದೊಡ್ಡದು ಮಾಡ್ಬೇಕಾದ್ರೆ ಏನಾರ ಪಾಂಚ್ ಹಜಾರ್ ದಸ್ ಬೇಕು.
ಐದು ಸಾವಿರ ಬೇಕು.
ಹ್ಞೂ ರೀ, ಆಯ್ತು ಅವ್ರು.
ಐದು ಸಾವಿರ ಸಾಕು. ಐದು ಸಾವಿರನ ದೊಡ್ಡದು ಮಾಡ್ಕೋತೀರಿ.
ಹ್ಞೂ, ದೊಡ್ಡದು
ಐದು ಸಾವಿರ ಕೊಟ್ರೆ ದಿನ ಏಟು ದುಡಿತೀರಿ ನೀವು?
ಕುಡಿಯೋದು
ಹಾಂ, ದುಡಿಯೋದು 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 ದಿನ ಏಟು ದುಡಿತೀರಿ?
ದುಡಿತಿರಲ್ಲತ್ತೀರಿ.
ಹಾಂ
ಐದು ಸಾವಿರ ಮಾಡಿದ್ರೆ ರೋಜಿನ
ಹ್ಞೂ
ಎರಡು ಸಾವಿರ ಅಡಿ ಸಾವಿರ ಗಿರಾಕಿ ಐತೆ.
ಹಾಂ, ಐದು ಸಾವಿರ ತೊಗೊಂಡ್ರ?
ನಿಮಗೂ ಏನರ ಆಗ್ಯದಾರ ನಾನು ನಿಲ್ಲು.
ಹಾಂ, ಇಲ್ಲ ಇಲ್ಲ, ಹಾಗೇನೂ ಆಗಿಲ್ಲ.
ಹಾಂ
ಇಷ್ಟು ದೊಡ್ಡ ಅಮೌಂಟ್ ನಾ ಫಸ್ಟ್ ಟೈಮ್ಗೆ ಒಬ್ಬರಿಗೆ ಕೊಡ್ಲತ್ತೀನಿ, ನಿಮಗೆ ಕೊಡ್ಲತ್ತೀನ ಇಷ್ಟು ದೊಡ್ಡ ಅಮೌಂಟು.
ಹ್ಞೂ ಹ್ಞೂ, ಏನರ ಎಂಟು ಸಾವಿರ ಎಂಟು ಲಾಖ ಮಂದಿ ನೋಡ್ಯದ ನೋಡ್ರಿ. ಹಾಂ ಹೋದವ್ರು.
ಈಗ ಇವು ಐದು ಸಾವಿರವ ಮತ್ತೆ ಐದು ಸಾವಿರವ.
ಹ್ಞೂ ಹ್ಞೂ ಹ್ಞೂ
ಇದ್ರಲಿಂತ ನಾ ಮುಂದೆ ಬರ್ತೀನಿ, ಬಂದಾಗ ಇನ್ನೊಂದು ಸ್ವಲ್ಪ ದೊಡ್ಡದು ಮಾಡ್ಕೊಂಡು ಚಲೋ ಇರ್ಬೇಕು ನೀವು ಅಟ್ಟೆ.
ಹ್ಞೂ ಹಾಂ ಹಾಂ
ಆ ಮಾಡ್ಕೋತೀರಿ? ಸಾಲ್ತವ ಐದು ಸಾವಿರ?
ಹಾಂ, ಸಾಕು ಸಾಕು ಸಾಕು.
ಸಾಲ್ತವ?
ಬೇಕಾದ್ರೆ ಮತ್ತೆ ತಗೋತಾನ.
ಹಾಂ, ಮತ್ತೆ ಕೇಳ್ರಿ ನೀವು, ಮಗ ಇದ್ದಪ್ಲೆ ನಿಮ್ಮ ಮಗ ಇದ್ದಪ್ಲೆ ಕೊಡ್ತೀನ.
ಹಾಂ, ಬೇಕಾದ್ರೆ ಮತ್ತೆ ತಗೋ. ಆಯ್ತು ಆಯ್ತು ಆಯ್ತು.
ಹಾಂ, ಇಲ್ಲ ಇಲ್ಲ, ಏನು ಬೇಡ ನನಗೆ.
ಏನರ ತಿನ್ನಿರಿ ನೀವು, ಏನಾರು ತಿನ್ಬೇಕಾಯ್ತು ಹಾಕಲ್ಲ. ನಮಸ್ಕಾರ ಸಾಬ್ರೆ.
ಮುತ್ತೆಯ ದೌಖಾನಿ ಬಿ ತೋರ್ಸ್ಕೋ.
ಹ್ಞೂ ಹಾಂ ರೀ.
ಇಲ್ಲ, ನಂಗೊಂದು ಕವರ್ನ ಹಾಕೊಟ್ಬಿಡ್ರಿ ಸಾಕು. ಆ
ಇಲ್ಲ, ಒಂದು ನಾನು ಉದುರು ಒಂದರ ಎರಡರ ತಿನ್ಬೇಕು. ಹಾಂ ಹಾಂ, ನೀವು ಕವರ್ದಾಗ ಹಾಕೊಡ್ತಾ ಆದ್ರೆ ಒಯ್ದು ಖರೆ.
ತಿಂತೀನಿ ತಿಂತೀನ. ಹ್ಞೂ, ಇಲ್ಲೇ ಮಾಡ್ತೀರಿ?
ಹಾಂ
ಇಲ್ಲೇ ಇದೇ ಜಾಗದಾಗ ಮಾಡಿರ್ಬೇಕು. ಮುಂದೆ ದೊಡ್ಡದು ಒಂದು ಪೇಪರ್ನಾಗ ಇಟ್ಕೊಡ್ರಿ ಮತ್ತೆ.
ಆಯ್ತು ಆಯ್ತು. ಹಾಂ, ಇದು ಇದು ಒಂದು ನಾನು ಒಂದು ನಾನು ಉದುರ್ ನೀವು
ಹಾಂ, ನಾ ತಿಂತೆ ನಾ ತಿಂತೀನಿ ನಾ ತಿಂತೆ ನಾ ತಿಂತೆ ಹೆಲ್ಮೆಟ್ ಅದೆಲ್ಲ ನಾ ತಿಂತೀನಿ. ಹಾಂ
ಅದು ಅದು ನೀವು ಮಾತಾಡೋದೆಲ್ಲ ಅದು ನಾನು ತುಂಬ್ಕೊಳತ್ತದ್ರಿ ಒಳಗೆ.
ಹಾಂ, ತುಂಬ್ಕೊಲತ್ತದ್ರಿ.
ಈಗ ಅದು ತೆಗೀರದು. ತೆಗೀರಿ.
ತೆಗಿಲ್ರಿ, ತಿಂದ್ರಿ.
ಇಲ್ಲ
ಹಾಂ, ಕೊಡ್ರಿ, ಒಂದು ಕೊಡ್ರಿ, ಒಂದೇ ಒಂದು ಸಾಕು.
ಇಲ್ಲ, ಎಡ್ಡು ತಿನ್ರಿ.
ಇಲ್ಲ ಇಲ್ಲ ಇಲ್ಲ, ಸಾಕು ಸಾಕು ಸಾಕು, ಏ
ನಾ ಒಂದು ಥೋಡೆ ಅಂಗೂರ ಹಣ್ಣು ಹಾಕ್ಕೊಡ್ತಾ ಅದು
ಸಾಕು ಮುಂಚೆ, ಸಾಕು, ಇಷ್ಟೇ ಸಾಕು.
ಇದೊಂದು ಇದೊಂದು ಇದು ಇದು ತಾಕತ್ತು ಬರ್ತದೆ ಮನುಷ್ಯಾಗ, ಚಲೋ ಮೈಗೆ ತಿಂದ್ರೆ.
ಹ್ಞೂ
ನಾ ಇದು ತಿಂದ್ರೆ ಚಲೋ ಅಂತ ಹೇಳತ್ತಿಲ್ಲ ನಾ ನಿಮ್ಗೆ.
ಹ್ಞೂ ಈ ಮುತ್ತೆ ಇಲ್ಲೇ ಮೈಲೂರು ಕ್ರಾಸಿಗೆ ಇರ್ತಾರ. ನಿಮ್ಗೆ ಏನೇ ಹಣ್ಣು ಬೇಕಾದ್ರು ಏನೇ ಇದ್ರು ಮುತ್ತೆ ಹತ್ರ ತಗೋರಿ.
ಹಾಂ
ಇಂಥ ವಯಸ್ಸಾದವ್ರ ಬಲ್ಲಿ ವಯಸ್ಸಾದವರು ಸಪೋರ್ಟ್ ಮಾಡ್ರಿ ಎಲ್ಲರೂ.
ಹಾಂ
ನಾ ಯಾತಿಂತವ್ರು ಮತ್ತೆ ಬಂದು ಖರೀದಿ ಮಾಡ್ತಾರೆ.
ಆಯ್ತು ಆಯ್ತು ಆಯ್ತು.
ನಾ ಸಾಕು ಸಾಕು ಮುತ್ತೆ, ಬೇಡ ಏನು ಬೇಡ ಮುತ್ತೆ, ಬೇಡ ಬೇಡ.
ನೀವು ಬೇಡ ಅಂದ್ರೆ ನಾ ಹೆಂಗೆ ಕೇಳ್ತಾ
ಹಾಂ ರೀ, ಅವರು ಒಬ್ಬರೇ ಇರ್ತಾರ ಅಜ್ಜಿ, ಅದ್ರ ಸಂಬಂಧ.
ಕಟ್ಟ ಯಾಗ ಭೀ ಇದೇ ರೋಡಿಗೆ ಇರ್ತಾನೆ ನೋಡಿ ಸರ್.
ಯಾವಾಗ ಇದೇ ರೋಡಿಗೆ ಇರ್ತೀರಿ? ನಿಂಬಲ್ಲಿ ಆಲ್ಮೋಸ್ಟ್ ಎಲ್ಲ ಬಂದು ಖರೀದಿ ಮಾಡ್ತಾರೆ ತಗೋರಿ. ಇದೇ ರೋಡಿಗೆ ಮೈಲೂರು ಕ್ರಾಸ್ ರೋಡ್ ಅದ, ಖರೀದಿ ಮಾಡ್ತಾರೆ ತಗೋರಿ.
ಆಯ್ತು
ಏನು ಬೇಡ್ರಿ ಮುತ್ತೆ, ನಿಮ್ಲಿಂದ ನನಗೊಂದು ಆಶೀರ್ವಾದ ಇದ್ರೆ ಸಾಕು, ಆಶೀರ್ವಾದ ಮಾಡ್ರಿ ನೀವು ಸಾಕು.
ಆಯ್ತು, ನನ್ನ ಆಶೀರ್ವಾದ ಸದಾ ಅದ ನಿಮಗೆ, ನೀವು ಏನು ಕುದಿ ಮಾಡಬೇಡ್ರಿ.
ಒಂದು ಕಾಲ ಅದು ಆಶೀರ್ವಾದ ಇದ್ರೆ ಸಾಕ್ರಿ ಮುತ್ತೆ ನಿಮ್ದು.
ಇಲ್ಲ ಇಲ್ಲ, ಅದ ಅದ ನಾನು ನನ್ನ ಆಶೀರ್ವಾದ ಸದಾ ಅದ ನೀವು ನೀವೇನು ಕುದಿ ಮಾಡಬೇಡ್ರಿ.
ಹ್ಞೂ ಹಾಂ ರೀ ಮತ್ತೆ,
ಯಾಗ ಭೀ ಹರಾಮಿತ್ತ ನಾನು ಹಾಕಿ.
ನಿಮ್ಗೆ ಏನೇ ಇದು ಇದ್ರು ಏನೇ ಇದು ಬೇಕಿದ್ರು ಕೇಳ್ರಿ ನನಗೆ.
ಆಯ್ತು ಆಯ್ತು.
ಹ್ಞೂ ಬಲ್ರಿ ಮತ್ತೆ, ಎಷ್ಟು ಸ್ವಲ್ಪ ಕೊಡೋದಿತ್ತು, ಒಂದೇ ಒಂದು ಇರ್ಲಾಕ್ ಬಿಡ್ರಿ, ಎಷ್ಟು ಕೊಟ್ಟಿರ.
ಏನು ಆಯ್ತು, ಇರಲಿ ಅದು ತಿನ್ನಿರಿ, ಯಾವಾಗ ಭೀ ತಿನ್ನಿರಿ ನೀವು, ಯಾವಾಗ ಭೀ ತಿನ್ನಿರಿ ಆಯ್ತಾ?
ಹ್ಞೂ ಹ್ಞೂ ಖುಷಿನಾ?
ಹಾಂ
ಖುಷಿ ಇದ್ದೀರಿ?
ಹಾಂ, ಖುಷಿ.
ಮಾಡ್ತೀವಿ, ದೊಡ್ಡದು ಮಾಡ್ಕೋತೀರ ದಂಧ ಮಾಡ್ಕೋರಿ.
ಹಾಂ, ಮಾಡ್ಕೋತ ಮಾಡ್ಕೋತ ಸರ್. ಹಾಂ ಹಾಂ ಹಾಂ
ಇನ್ನೂ ಏನಾರ ಬೇಕಿದ್ರೆ ಕೇಳ್ರಿ. ಹ್ಞೂ ರೈಟ್. ಕೈಲಾಗಲ್ದವ್ರು ಬಂದರೆ ಯಾರು ಅವ್ರಿಗೆ ಅವ್ರಿಗೊಂದು ಹಣ ಕೊಡ್ರಿ ಸಾಕು ನನ್ನ ಕಡೆಲಿಂದ.
ಆಯ್ತು ಆಯ್ತು ಆಯ್ತು, ಕೊಡ್ ಕೊಡ್ತಾ ತಗೋರಿ ಸರ್, ಕೊಡ್ತಾರೆ ಬರಲ್ಲ.
ಹಾಂ ರೈಟ್ ರೈಟ್ ರೀ ಮತ್ತೆ, ಬಲ್ರಿ ಮತ್ತೆ.
ಹಾಂ, ಇದು ಮತ್ತೀಗ ಮತ್ತೆ ಮೊಬೈಲ್ದಾಗ ಹೋಯ್ತು.
ಹಾಂ ಹಾಂ, ಮೊಬೈಲ್ ಗೊತ್ತ ತಾತದು ದುಕಾನ್, ದುಕಾನ್ ಅಂದ್ರೆ ಬಂಡಿನೇ ಇದು, ದುಕಾನ್ ಇದ್ದಂಗೆ ತಾತಾಗ.
ಹಾಂ
ಇದು ಮೈಲೂರು ರೋಡಿಗೆ ಇರ್ತದ. ಆಲ್ಮೋಸ್ಟ್ ಏನೇ ಯಾರೇ ಹಣ ತೊಗೊಂಡಿದ್ರು ಬಂದು ಇಲ್ಲೇ ಪ್ಲೀಸ್ ಇಲ್ಲೇ ತಗೋರಿ, ಬೀದರ್ನಾಗ ಅದ, ಇಲ್ಲೇ ಬಂದು ಇಲ್ಲೇ ತಗೋರಿ. ಬಲ್ರಿ ಮತ್ತೆ, ಹೋಗಿ ಬರ್ತೀನಿ ರೀ.
ಹಾಂ,
ಇರ್ಬಾರ್ದು ಫೋನು
ನಿಮಗೆ ಯಾಗಾರ ಎಲ್ಲ ತಿನ್ಬೇಕಂತ ಬರ್ರಿ ನೀವು.
ಹಾಂ, ಆಯ್ತು ಆಯ್ತು, ಬರ್ತೀನಿ ರೀ ಮತ್ತೆ.
ಬಲ್ಲಿ ಹ್ಯಾಂಗೆ ಹೋಗ್ಲಪ್ಪ ಅನ್ಬೇಡ್ರಿ.
ಹಾಂ ರೀ, ರೈಟ್ ರೀ ಮತ್ತೆ.
ಹ್ಯಾಂಗೆ ಹೋಗ್ಲಿ ಅನ್ಬೇಡ್ರಿ, ಬರ್ರಿ ಅಂತ.
ಹ್ಞೂ, ರೈಟ್ ರೀ ಮತ್ತೆ, ಬರ್ತೀನಿ ಬರ್ತೀನಿ, ಹೋಗಿ ಬರ್ತೀನಿ ರೀ. ಚಲೋ ಇರ್ರಿ, ದೋಕನಿ ಕೊನಿ ತೋರಿಸ್ಕೋರಿ.
ಹಾಂ.
ಹಾಂ, ರೈಟ್.